Oh my god, really ಒಂದು ಪವರ್ ಇದೆ ಗೈಸ್. ಆ ಪವರ್ ನಾನು ಫೀಲ್ ಮಾಡ್ತಾ ಇದ್ದೀನಿ. 146 ಅಡಿ ಅಂದರೆ 246 ಫೀಟು ಒಂದು ದೊಡ್ಡ ದೇವರು ಕಟ್ಟಿದ್ದಾರೆ. ನಿಮ್ಗೆ ಏನೇ ಕಷ್ಟ ಬಂದ್ರೂ ಈ ದೇವಸ್ಥಾನಕ್ಕೆ ಬಂದು ತೆಂಗಿನಕಾಯಿ ಕಟ್ಟಬೇಕಂತ ಹೇಳ್ತಿದ್ದಾರೆ. ಸೊ ತೆಂಗಿನಕಾಯಿ ಕಟ್ಟಿದ್ರೆ ನಿಮಗೆ ಬಿಸ್ನೆಸ್ ಸಕ್ಸಸ್ ಆಗಬೇಕಾ, ಇಲ್ಲ ಮದುವೆ ಆಗಬೇಕಾ?
So hello RTF, welcome back to our channel again. So ಇವತ್ತು ಇನ್ನೊಂದು one of the like ಏನೋ ಸ್ಪಿರಿಚುವಲ್ ಪ್ಲೇಸ್ ಬಂದಿದ್ದೀವಿ. ಬೆಂಗಳೂರಿಂದ ಒಂದು 30 to 40 kilometers ಹತ್ರ ಇರೋ ಕಂಬಳಿಪುರನಲ್ಲಿರೋ ಕಾಟೇರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ.
So one of the most important ದೇವಸ್ಥಾನ ಗೈಸ್ ಇದು, ಆ್ಯಂಡ್ ತುಂಬ ಫೇಮಸ್ ಕೂಡ. ಸೊ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಏನೇ ಕಷ್ಟ ಆಗಿರಲಿ, ಇಲ್ಲ ನಿಮಗೆ ಮದುವೆ ಆಗಿಲ್ವಾ, ಇಲ್ಲ ನಿಮ್ಮ ಜೊತೆಗಿರೋರು ಬಿಟ್ಟು ಹೋಗಬಾರ್ದು ಅಂತ ಇದ್ದೀರಾ, ಇಲ್ಲ ಯಾರಾದರೂ ನಿಮ್ಮ ಹತ್ರ ದುಡ್ಡು ಈಸ್ಕೊಂಡು ಯಾರಾದ್ರು ವಾಪಸ್ ಕೊಡ್ತಿಲ್ವಾ, ಖಂಡಿತ ಈ ದೇವಸ್ಥಾನಕ್ಕೆ ಬನ್ನಿ. ನಿಜವಾಗ್ಲೂ ಖಂಡಿತ ಸಾಲ್ವ್ ಆಗೇ ಆಗುತ್ತೆ. ಯಾಕಂದರೆ ಅಷ್ಟು ಪವರ್ಫುಲ್ಲು ಇಲ್ಲಿ ಅಮ್ಮ. ಆ್ಯಂಡ್ ಅದು ಮಾತ್ರ ಇಲ್ಲದೆ ಗೈಸ್, ಇಲ್ಲಿ 246 ಅಡಿ ಅಂದರೆ 246 ಫೀಟು ಒಂದು ದೊಡ್ಡ ದೇವರು ಕಟ್ಟಿದ್ದಾರೆ.
ಹೌದು,
ಆ ಸ್ಟ್ಯಾಚು ಇವಾಗಲೇ ಸ್ಟಾರ್ಟ್ ಮಾಡಿದ್ದಾರೆ, ಬೇಸ್ ಮಾತ್ರ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದು ತೋರಿಸ್ತೀವಿ. ಸೊ ಇವಾಗ ಹೊರಗಡೆ ಹೋಗ್ತಿದೀವಿ.
let's go.
Let's go guys.
Vighneshwara ಅವ್ರಿಗೆ ಫಸ್ಟು ನಮ್ಮ ವಿಘ್ನೇಶ್ವರ ದೇವಸ್ಥಾನಕ್ಕೆ ನಮಸ್ಕಾರ ಹಾಕ್ಬಿಡೋಣ.
Kambalipura. ನಿಮ್ಗೆ ಏನೇ ಕಷ್ಟ ಬಂದ್ರೂ ಈ ದೇವಸ್ಥಾನಕ್ಕೆ ಬಂದು ತೆಂಗಿನಕಾಯಿ ಕಟ್ಟಬೇಕಂತ ಹೇಳ್ತಿದ್ದಾರೆ. ಸೊ ತೆಂಗಿನಕಾಯಿ ಕಟ್ಟಿದ್ರೆ ನಿಮಗೆ ಬಿಸ್ನೆಸ್ ಸಕ್ಸಸ್ ಆಗಬೇಕಾ, ಇಲ್ಲ ಮದುವೆ ಆಗಬೇಕಾ, ಇಲ್ಲ ನೀವು ಏನು ಅಂದ್ಕೊಂಡ್ರು ಇಲ್ಲಿ ಸಕ್ಸಸ್ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಸೊ ಅದಕ್ಕೆ ನೋಡಿ ಎಷ್ಟು ಜನ ಬಂದು ತೆಂಗಿನಕಾಯಿ ಕಟ್ಟಿದ್ದಾರೆ. ಹಂಗೆ ಒಳಗಡೆ ಹೋಗೋಣ ಬನ್ನಿ.
ಇನ್ನೊಂದೇನಂದ್ರೆ ಇದು ಕಲ್ಲೇ ಎಲ್ಲ ಕಟ್ಟಿರೋದು ಅಂದ್ಬಿಟ್ಟು ಇಲ್ಲಿ ಅರಳಿ ಮರ ಅಂತ ಇದೆ. ಅರಳಿ ಮರ ಯಾವ್ದು ಮರ ಇದೆ ಇದು.
ಇದು ತಮಿಳಲ್ಲಿ ಅರಸ ಮರ ಅಂತಾರೆ.
ಸೊ ಇದು 300 years
300 to 400 years approximate ಅಂತ ಹೇಳ್ತಿದ್ದಾರೆ ಗೈಸ್. ಅಮ್ಮ.
ಸೊ ನೋಡಿದ್ರೆ ಸಾವಿರಾರು ತೆಂಗಿನಕಾಯಿನ ಜನ ಬಂದು ಕಟ್ತಾನೇ ಇದ್ದಾರೆ. ಸೊ ಇದಕ್ಕೆ ಮುಂಚೆನೂ ಬಂದು ಕಟ್ಟಿದ್ದಾರೆ. ಇದೆಲ್ಲ ನೋಡಿದ್ರೆ ಅಷ್ಟೊಂದು ಪವರ್ಫುಲ್ ಗೈಸ್. ಖಂಡಿತಾಗ್ಲೂ ನೀವು ಬಂದು 9 ವಾರ ಕಂಟಿನ್ಯೂಸಾಗಿ ಕಟ್ಟಿ ನೀವು ಏನು ನೆನೆಸಿದ್ರು ಖಂಡಿತ ಆಗುತ್ತೆ. ಎಲ್ಲರೂ ಸ್ಕ್ಯಾಮ್ ಅಂತ ಹೇಳ್ತಾರೆ, ಇಲ್ಲ ಗೈಸ್, ಬಟ್ ನೀವು ಕಟ್ಟಿ ಖಂಡಿತಾಗ್ಲೂ ಆಗುತ್ತೆ. ಆ್ಯಂಡ್ ಇನ್ನೊಂದೇನೆಂದರೆ ಆ ಮರದ ಕೆಳಗಡೆ ಸೊ 9 ದೇವ್ರನ್ನ ಇಟ್ಟು ಪೂಜೆ ಮಾಡಿದ್ದಾರೆ. ನಿಜವಾಗ್ಲೂ ಅದ್ಭುತವಾದ ಒಂದು ದರ್ಶನ ಇತ್ತು. ಆ್ಯಂಡ್ ನೋಡಿ ಗೈಸ್, ಎಷ್ಟು ಬ್ರಹ್ಮಾಂಡವಾಗಿದ್ದಾರೆ. ಸೊ ಇದೇ ಥರ ಪಕ್ಕದಲ್ಲೇ 252 ಅಡಿಯಲ್ಲಿ ಒಂದು ದೇವಸ್ಥಾನನ ಕಟ್ತಿದ್ದಾರೆ. ಓಂ ಕಾಟೇರಮ್ಮ, ಓಕೆ ಫೈನ್. ಹಾಗೆ ಒಳಗಡೆ ಹೋಗೋಣ ಬನ್ನಿ.
ಒಳಗಡೆ ನೋಡಿ ಹೇಗಿದೆ ಎಂಟ್ರಿ.
ಅಪ್ಪ ಅಖಿಲಾಂಡೇಶ್ವರಿಯೇ ತಾಯೇ.
ಕಾಟೇರಮ್ಮ ದೇವರನ್ನ ನೋಡೋಕ್ಕೆ ಇಷ್ಟು ದೂರ ಬಂದಿದ್ದೀವಿ. ಆ್ಯಂಡ್ ನಾವು ನಿಜವಾಗ್ಲೂ ತುಂಬ ಲಕ್ಕಿ ಗೈಸ್, ಯಾಕಂದರೆ ಬ್ಯಾಂಗ್ಳೂರಿಂದ ಇಷ್ಟು ಹತ್ತಿರದಲ್ಲಿ ಬ್ರಹ್ಮಾಂಡವಾಗಿ ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಕಾಟೇರಮ್ಮ ದೇವಸ್ಥಾನ ಇಲ್ಲಿದ್ದಾರೆ ಗೈಸ್. ಆ್ಯಂಡ್ ಒಂದು 2 ಸೆಕೆಂಡ್ ನಾನು ಸೈಲೆಂಟಾಗಿರ್ತೀನಿ, ಆ ದೇವರನ್ನ ನೀವು ಬೇಡ್ಕೊಳ್ಳಿ. ಸೊ ಈ ದೇವರ ಪಕ್ಕದಲ್ಲೇ 252 ಫೀಟ್ ದೇವ್ರನ್ನ ಕಟ್ತಿದ್ದಾರೆ ಗೈಸ್ ಬ್ರಹ್ಮಾಂಡವಾಗಿ. ನಾವು ತುಂಬ ಲಕ್ಕಿ, ಬ್ಯಾಂಗ್ಳೂರು ಹತ್ತಿರದಲ್ಲೇ ಇದ್ದಾರೆ. ಆ್ಯಂಡ್ ಖಂಡಿತಾಗ್ಲೂ ನೀವು 9 ವಾರ ಈ ದೇವರ ಸ್ಥಾನಕ್ಕೆ ಬಂದು ಬೇಡ್ಕೊಳ್ಳಿ ಗೈಸ್. ನಿಜವಾಗ್ಲೂ ಖಂಡಿತ ಹಾಗೇ ಆಗುತ್ತೆ, ನೀವು ಏನು ಬೇಡ್ಕೊಂಡ್ರು. ಸೀರಿಯಸ್ಲಿ ತುಂಬ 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 ಸಂತೋಷವಾಗಿದೆ, ಹ್ಯಾಪಿಯಾಗಿದೆ. ಆ್ಯಂಡ್ ನೋಡಿದ್ರೆ ಈ ವಾಲಲ್ಲೇ ಗೈಸ್ ನೀವು ಒಂದು ಕಾಯಿನ್ ಅಂಟಿಸಿ, ಖಂಡಿತ ಆ ಕಾಯಿನ್ ಅಂಟ್ಕೊಂಡ್ರೆ ನೀವು ಬೇರೆಯವ್ರಿಗೆ ಕೊಟ್ಟಿರೋ ದುಡ್ಡು ಖಂಡಿತ ನಿಮಗೆ ವಾಪಸ್ ಅತಿ ಬೇಗ ಬಂದೇ ಬರುತ್ತೆ. ಆ ಕಾಟೇರಮ್ಮನ್ನ ನೆನೆಸಿ ಅಂಟಿಸಿ ಖಂಡಿತ ಅಂಟ್ಕೊಳ್ಳುತ್ತೆ, ನಿಮ್ಮ ದುಡ್ಡು ವಾಪಸ್ ಬಂದೇ ಬರುತ್ತೆ ಗೈಸ್.
ಇವತ್ತು ನಾವು ಹೊಸಕೋಟೆ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅದ್ಭುತವಾದ ದೇವಸ್ಥಾನ ಗೈಸ್ ಇದು. ನೋಡಿದ್ರೆ ನಿಯರ್ಲಿ 252 ಫೀಟು ದೇವಾಲಯನ, ಅಂದರೆ ದೇವ್ರನ್ನ ಕಟ್ಟಿದ್ದಾರೆ ಕಾಟೇರಮ್ಮನ್ನ. ಇವಾಗ ಜಸ್ಟ್ ಲಿಗ್ ಮಾತ್ರ ಕಟ್ಟಿದ್ದಾರೆ. ಓ ಮೈ ಗಾಡ್, ರಿಯಲಿ ಒಂದು ಪವರ್ ಇದೆ ಗೈಸ್. ಆ ಪವರ್ ನಾನು ಫೀಲ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ಬಂದರೆ ನಿಮಗೆ ಅಂದರೆ ಕಡನ್ ಪ್ರಾಬ್ಲಮ್ ಇದೆಯಾ, ಇಲ್ಲ ಯಾರಾದರೂ ನಿಮ್ಮ ಹತ್ರ ಇಂದ ದುಡ್ಡು ಇಸ್ಕೊಂಡು ಮತ್ತೆ ವಾಪಸ್ ಕೊಡ್ತಿಲ್ವಾ, ಇಲ್ಲ ನೀವು ಯಾರಾದರೂ ನಿಮ್ಮನ್ನ ಲವ್ಡ್ ಒನ್ಸ್ ಅಂದರೆ ನಿಮ್ಗೆ ತುಂಬ ಲವ್ ಮಾಡ್ತಿದ್ದೀರಾ, ನಿಮ್ಮನ್ನ ಬಿಟ್ಟು ಹೋಗಬಾರ್ದು ಅಂತ ಇದ್ದೀರಾ, ಇಲ್ಲ ನಿಮ್ಮ ಮನ್ಸಲ್ಲಿ ನೀವೇನು ಅನ್ಕೊಂಡಿರೋ ಅದನ್ನ ನೆರವೇರ್ಬೇಕಾ, ಇಲ್ಲಿ ಬಂದು ಅಲ್ಲಿ ತೆಂಗಿನಕಾಯಿ ಕಟ್ಬೇಕು ಗೈಸ್. ಒಂದು ತೆಂಗಿನಕಾಯಿ ಕಟ್ಟಿ, ಅಲ್ಲಿ ರೆಡ್ ಕಲರ್ ಕಾಣಿಸ್ತಿದೆ ನೋಡಿ, ಸ್ಟಾರ್ಟಿಂಗಲ್ಲಿ ತೋರಿಸೋ ಆ ತೆಂಗಿನಕಾಯಿ ಕಟ್ಟಿ, ಇಲ್ಲಾಂದರೆ ಮನ್ಸಲ್ಲಿ ಏನೇ ಇದ್ರೂ ಬೇಡ್ಕೊಂಡು ಇಲ್ಲಿ ಬಂದು ಪೂಟು ಅಂದರೆ ಲಾಕ್ನ ಕಟ್ಟಿದ್ರೆ ನಿಮ್ಮ ಮನ್ಸಲ್ಲಿ ಏನಾಗುತ್ತೋ ಎಲ್ಲನೂ ಆಗುತ್ತೆ ಅಂತ ಗೈಸ್. ಸೊ ದಯವಿಟ್ಟು ಖಂಡಿತ ಬಂದು ನೋಡಿ. ಆ್ಯಂಡ್ ಇನ್ನೊಂದೇನಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಿದೆ ಗೈಸ್. ಏನಂದರೆ ಸೊ ಗೈಸ್, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನೆಗೆಟಿವ್ ಶೇಡ್ ಬರ್ತಿದೆ. ಏನಂತ ನೋಡಿದ್ರೆ ತೆಂಗಿನಕಾಯಿ ಬೆಲೆ ಹೆವಿ ಕಾಸ್ಟ್ಲಿ ಇದೆ ಅಂತ ಎಲ್ಲ ಬರ್ತಿದೆ.
ಇಲ್ಲಿ ಜಾಸ್ತಿ ಇದೆ ಅಂತ.
ಅದೆಲ್ಲ ಏನಿಲ್ಲ ಗೈಸ್. ಏನಂದ್ರೆ ನೀವು ಇಲ್ಲಿ ಬಂದ್ರೆ ಬೆಳಗ್ಗೆಯಿಂದ ರಾತ್ರಿ 11 ಗಂಟೆ ತನಕ ಊಟ ಹಾಕ್ತಿದ್ದಾರೆ, ಫ್ರೀ ಅನ್ನದಾನ ಹಾಕ್ತಿದ್ದಾರೆ. ಆಮೇಲೆ 252 ಫೀಟ್ ದೇವ್ರನ್ನ ಕಟ್ತಿದ್ದಾರೆ.
ಹೌದು.
ಸೊ ಇದಕ್ಕೆಲ್ಲ ಬಂದ್ಬಿಟ್ಟು ಯಾರ ಹತ್ರನೂ ದುಡ್ಡು ಡೊನೇಷನ್ ಇದೆ, ಬಟ್ ಯಾರ ಹತ್ರ ಫೋರ್ಸ್ ಮಾಡಿ ಕೇಳ್ತಿಲ್ಲ, ಏನಿಲ್ಲ ಗೈಸ್. ಎಲ್ಲ ದೇವಸ್ಥಾನಕ್ಕೆ ಬರೋ ದುಡ್ಡನ್ನೇ ಇದು ಮಾಡ್ತಿದ್ದಾರೆ. ಸೊ ಇದನ್ನ ದಯವಿಟ್ಟು ಇದು ಮಾಡ್ಬಿಡಿ, ನೆಗೆಟಿವ್ ಆಗಿ ಶೇರ್ ಮಾಡೋದನ್ನ ನಿಲ್ಲಿಸಿ ಗೈಸ್ ದಯವಿಟ್ಟು.